Hello everybody, good evening. So ನನ್ನ ಹೆಸರು ಸಾಯದಿತ್ರಿ ಅಮ್ಮ. ಲೈಕ್ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಆಯಿತಾ? ನನ್ನ ಹೆಸರು ಸಾಯದಿತ್ರಿ ಅಮ್ಮ. ಮತ್ತು ಇವತ್ತು ನಾವು ಎಲ್ಲಿ ಹೋದು ಹೊರಗಡೆ ಹೋಗ್ತಿದ್ವಿ. ಇಲ್ಲಿ ಮಳೆಗಾಲಲ್ಲಿ ನೋಡಿ ಎಷ್ಟು ಬ್ಲಾಕ್ ಇರ್ತದೆ ಮಾಡ್ರೆ. ಎಷ್ಟು ಬ್ಲಾಕ್ ಇದ್ರೆ ಸಹ ಇದು ಮಳೆ ಸಹ ಮುಗಿಯುವುದಿಲ್ಲಲ್ಲ, ಎಂತ ಹೇಳ್ಬೇಕು? ಮತ್ತೆ ಎಂತ ಗಾಯ್ಸ್, ಇದೆಲ್ಲ ಬ್ಲಾಕ್. ಇಲ್ಲಿ ಎಷ್ಟು ಬ್ಲಾಕ್ ಇರ್ತದೆ ಗಾಯ್ಸ್ ಕೆಪಿಟಿಯಲ್ಲಿ. ಅದು ಸಹ ಕೆಪಿಟಿಯಲ್ಲಿ ಯಾವಾಗಲೂ ಬೇಗ ಬೇಗ ಬಿಡ್ತಾರಲ್ಲ, ಹಾಗೆ ಇವತ್ತು ಮಳೆಗಾಲಲ್ಲಿ ಸ್ವಲ್ಪ ಲೇಟಾಗಿ ಬಿಡೋದು. ಸೊ ಇವತ್ತು ನಾನು ಮಿನಿ ವ್ಲಾಗ್ ಮಾಡ್ತೇನೆ, ಆಯಿತಾ? ಇವತ್ತಿದು ಮಿನಿ ವ್ಲಾಗ್, ಮಳೆಯಲ್ಲಿ ಎಷ್ಟು ಬ್ಲಾಕ್ ಇರ್ತದೆ. ಯಪ್ಪ, ಎಂತ ಹೆಸರು ಇಟ್ಟಿದ್ದಾನೆ ಮಾರ್ರೆ, ಅಲ್ಲ ಗೈಸ್? ಇಲ್ಲಿ ಎಲ್ಲ ಬ್ಲಾಕ್ ಇರ್ತದಲ್ಲ, ನಾನೆಂತ ಮಾಡ್ಬೇಕಪ್ಪ? ಇದು ನಂದು ಕ್ಯೂಟ್ ಅಮ್ಮ. ಯಾವಾಗಲೂ ಲಿಪ್ಸ್ಟಿಕ್ ಹಾಕ್ತಾ ಇರ್ತಾರೆ, ಆಯ್ತಾ? ಎಣ್ಬೇಡಿ, ಯಾವಾಗಲೂ ಹಾಕುದಿಲ್ಲ. ಅದು ಮನೆಯಲ್ಲಿ ಹಾಕುವಾಗ ಸ್ವಲ್ಪ ಸ್ವಲ್ಪ ದಿವಸ ನಾವು ಸ್ಕೂಲಿಂದ ಬರುವಾಗ ಹಾಕ್ತಾ ಇರ್ತಾರೆ. ಆಗ ನಾನು ಕೇಳ್ತಾನೆ, ಎಲ್ಲಿ ಹೋಗಿದ್ದು ನೀವು? ಈಗ ಬ್ಲಾಕ್ ಬಿಟ್ರಲ್ಲ. ನಾನು ಆಟೋ ಅಲ್ಲಿ ಬರುದು, ಆಯ್ತಾ? ನನ್ನ ಸ್ಕೂಲಿದ ಹೆಸರು ಕೆನರಾ ಹೈಯರ್ ಪ್ರೈಮರಿ ಸ್ಕೂಲ್. ನಾನು ಥರ್ಡ್ ಸ್ಟ್ಯಾಂಡರ್ಡ್ ಈಗ, ನೆಕ್ಸ್ಟ್ ನಾನು ಫೋರ್ತ್. ನಾನು ಮತ್ತೆ ಪೆನ್ನಲ್ಲಿ ಬರೆಯೋದು. ಮತ್ತೆ ಇದು ನಂದು ಸ್ವೀಟಿ ಸ್ವೀಟಿ ಅಮ್ಮ. ಮತ್ತೆ ನಂದು ಅಪ್ಪ. ಹಾಯ್ ಹೇಳಿ ಅಪ್ಪ. ಅವರೀಗ ಬ್ಲಾಕಲ್ಲಿ ಬಿಸಿ ಇದ್ದಾರೆ ನೋಡಿ. ಬಿಜೈಯಲ್ಲಿ ಸಹ ಬರುವಾಗ ಎಷ್ಟು ಬ್ಲಾಕ್ ಅಪ್ಪ. ನನಗೆ ವ್ಲಾಗ್ ಹೇಳಿ ಬ್ಲಾಕ್ ಅಂತ ಬರುವುದೇ ಇಲ್ಲ, ವ್ಲಾಗ್ ಅಂತ ಹೇಳ್ತಾರೆ. ನನ್ನಪ್ಪ ಹೇಳಿ, ಇದು ಬ್ಲಾಕ್ ವಿಷಯ. ನಂತರದಿಂದ ಬ್ಲಾಕ್ ಸ್ಟಾರ್ಟ್ ಆಗಿದೆಲ್ಲ.
ಹೌದು ಹೌದು.
ಮತ್ತೆಂತ ಹೇಳ್ತೀರಿ?
ಏನು ಹೇಳಬೇಕು?
ಮತ್ತೇನು ಮಾಡುದಪ್ಪ, ಇದು ಬ್ಲಾಕ್ ಅನ್ನು ಎಂತ ಹೇಳಿದ್ರೆ ಸಹ ಮುಗಿಯುವುದೇ ಇಲ್ಲ. ಈಗ ಹೋಗ್ತಿದ್ವಿ ಹೋಗ್ತಿದ್ವಿ. ಮಳೆಗಾಲ ನೋಡಿ, ಎಷ್ಟು ಮಳೆ ಬಂದ್ರೆ ಸಹ ಬ್ಲಾಕ್ ಮತ್ತೆ ಮಳೆ ಬಿಡುವುದೇ ಇಲ್ಲಪ್ಪ. ಮಳೆಗಾಲ ಬಂತಲ್ಲ, ಎಂತ ಮಾಡ್ಬೇಕಲ್ಲ.
ನಾವೀಗ ಡಿ ಮಾರ್ಟಿಗೆ ಹೋಗ್ತಾ ಇದ್ವಿ, ಆಯ್ತಾ? ಅಲ್ಲಿ ಡಿ ಮಾರ್ಟ್ ತೋರಿಸ್ತಾ ಉಂಟಾಗ ಅಲ್ಲಿ ನಿಮಗೆ ಕಾಣಿಸುದಿಲ್ಲ ಅಂತ, ನನಗೆ ಕಾಣಿಸ್ತಾ ಉಂಟು. ಮರ ಹತ್ರ ಆಯಿತು. ಆಗ ಇಲ್ಲಿ ನೋಡಿ, ಬ್ಲೂ ಕಲರ್ದು ಬಿಲ್ಡಿಂಗ್ ತೋರಿಸ್ತಾರಲ್ಲ, ಅದುವೇ ಒಂದು ಡಿ ಮಾರ್ಟ್. ನೋಡಿ, ಆ ಟ್ರಕ್ ಬಂತಲ್ಲ, ಅದು ನಮ್ಮದು ಡಿ ಮಾರ್ಟ್. ಅಲ್ಲಿ ಈಗ ಡಿ ಮಾರ್ಟ್ಗೆ ನಾವೀಗ ಹೋಗ್ತಿದ್ದೀವಿ. <laughs> ಗ್ರೋಸರೀಸ್ ಎಲ್ಲ ನಾವು ಒಂದೇ ದಿವಸ ತಗೊಂತೀವಿ. ಹಾಗೆ ಮಿನಿ ವ್ಲಾಗ್ ಹಾಗೆ ಮಾಡುದು, ಯಾಕಂದರೆ ಡಿಮಾರ್ಟ್ಗೆ ಹೋಗುವಾಗ ಗ್ರೋಸರೀಸ್ ಎಲ್ಲ ತೆಗೊಳ್ಳುವಾಗ ಮೊಬೈಲ್ ಎಲ್ಲ ಕಷ್ಟ ಅಲ್ಲ, ಹೀಗೆ ಇಟ್ಕೊಂಡು ಗ್ರೋಸರೀಸ್, ಒಂದು ಕೈಯಲ್ಲಿ ಮೊಬೈಲ್, ಒಂದು ಕೈಯಲ್ಲಿ ಬಾಸ್ಕೆಟ್ ಎಲ್ಲ ಹೇಗೆ ಮಾಡುದು? ಹಾಗೆ ಇವತ್ತೊಂದು ಮಿನಿ ವ್ಲಾಗ್. ನೋಡಿ, ನಮ್ಮದು ಡಿಮಾರ್ಟ್, ಆಯ್ತಾ? ಈಗ ನಾವು ಡಿಮಾರ್ಟಿಗೆ ರೀಚ್ ಆಗಿದ್ದೀವಿ. ನಾನು ಅಷ್ಟು ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ. ಫಸ್ಟ್ ಟೈಮ್ ಅಲ್ಲ, ಯಾಕಂದರೆ ನಾನು 5 ಇಯರ್ಸಿಂದ ಹೋಗ್ತಾನೆ. 8 ಇಯರ್ಸ್ ಆಗಿ ನಾನು ಹೋಗಲಿಲ್ಲ. 7 ತನಕ, ಇದು ಎಂತ, 6 ಇಯರ್ಸ್ ತನಕ ಮಾತ್ರ ಹೋದ. ಯಾಕಂದರೆ ಈಗ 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 ಅಪ್ಪ ಎಲ್ಲ ಬ್ಯುಸಿ ಇರ್ತದೆ. ಆಗೆಲ್ಲ ಎಲೆಕ್ಷನ್ ಇತ್ತಲ್ಲ, ಹಾಗೆ ಅಪ್ಪ ಬ್ಯುಸಿ ಇದ್ದಾರೆ. ಹಾಗೆ ಈಗ ಈಗ ಕೋರ್ಟಿಂದ ಬಂದಿದ್ದಾರೆ, ಹೋಗ್ತಿದ್ದಾರೆ. ಸೊ ನಿನ್ನೆ ಹೋಗುವ ಪ್ಲ್ಯಾನ್ ಇತ್ತು, ಈಗ ಸ್ವಲ್ಪ ಜ್ವರ ಬಂತು ಅಪ್ಪನಿಗೆ, ಹಾಗೆ ಕ್ಯಾನ್ಸಲ್ ಆಯಿತು. ಇವತ್ತು ಅಪ್ಪ ಹೇಳಿದ್ರು, ನಾಳೆ ಹೋಗದೆ ಹೋಗುದು, ನಾನು ಪ್ರಾಮಿಸ್ ಮಾಡ್ತೇನೆ ನಿನಗೆ, ಹೋಗಿ ನಾಳೆ ನಾನು ಕರ್ಕೊಂಡು ಹೋಗ್ತಾನೆ ಹೋಗ್ತಾನೆ ಅಂತ ಹೇಳ್ತಾರೆ. ಮತ್ತೆ ಹಠ ಎಲ್ಲ ಮಾಡಿ ಆಯಿತು ಅಂತ ಹೇಳಿದ್ರು. ಮತ್ತೆ ಮತ್ತೆ ಹೇಳ್ತಾರೆ ನನ್ನಮ್ಮ, ಎಷ್ಟು ಎಷ್ಟು ಹೊರಗಡೆ ಹೋಗುದು, ಎಷ್ಟಂದ್ರೆ ಹೊರಗಡೆ ಎಷ್ಟು ಹೋಗುದು, ನಿನಗೆ ಎಲ್ಲ ಹೊರಗಡೆ ಹೋಗ್ಬೇಕಾ? ರಜೆಯಲ್ಲಿ ಎಲ್ಲಿ ಸಹ ಹೋಗ್ಲಿಲ್ಲವಾ? ಮುಂಬೈ ಟ್ರಿಪ್ಪಿಗೆಲ್ಲ ಹೋಗಿದ್ವಿ, ನಿನ್ಗೆ ಅಷ್ಟು ಸಹ ಸಾಕಾಗುದಿಲ್ಲವಾ? ಇವಲ್ಲಿಗೆ ಒಂದು ಎಷ್ಟು ಹೊರಗಡೆ ಹೋಗ್ಬೇಕು ಅಂತ ಎಷ್ಟು ಬೈದಿದ್ದಾರೆ ಗೊತ್ತುಂಟಾ ನನಗೆ? ಕಿವಿ ಹೋಗಿತ್ತು. ಮತ್ತೆ ನಾನು ಹೇಳಿದೆ, ಆಯ್ತಪ್ಪ, ನಾವು ನಾಳೆ ಹೋಗುವ ಅಂತ, ನಾಳೆ ಹೋಗುವ ಅಂತ ನಾನು ಹೇಳಿದೆ. ನನಗೆ ಸುಸ್ತಾಯ್ತು ಇವರಿದೆಲ್ಲ ರಾಮಾಯಣ ಕೇಳಿ ಎಲ್ಲ. ಹಾಗೆ ನಾನು ಆಯ್ತಪ್ಪ ಅಂತ ಹೇಳಿ. ಸೊ ಈಗ ನಾವು ಹೋಗ್ತೀವಿ.
ಈಗ ಈಗ D mart.
WW dot ಇಲ್ಲಿಂದ ಡಬ್ಲ್ಯೂ. ಸೊ ಈಗ ನಾವು ಡಿ ಮಾರ್ಟಲ್ಲಿ ಕ್ರಾಸ್ ಮಾಡ್ತಾ ಇದ್ದೀವಿ. ಅಲ್ಲಿ ನೋಡಿ, ಎಷ್ಟು ಸುಂದರವಾಗುಂಟು. ವಾವ್! ನನಗೆ ಇಲ್ಲಿ ನಾವು ರೀಚ್ ಆಗ್ತೀವಿ. ಮಳೆಗಾಲ ಅಲ್ಲಿ ನೋಡಿ, ಮಳೆಗಾಲ ಎಷ್ಟು ಹೋಗಿದಪ್ಪ. ನಮ್ಮ ಗಣಪತಿ ಇಲ್ಲಿದ್ದಾರೆ.
ಸೊ ಈಗ ಡಿಮಾರ್ಟ್ ನೋಡಿ ಅಪ್ಪ. ಅಲ್ಲಿಂದ ಆಗ ಸೆಕೆಂಡ್ ಟೈಮ್ ಮೋದಿ ಬರುವಾಗ ಅಲ್ಲಿಂದ ನಡ್ಕೊಂಡು ಬಂದದಲ್ಲ, ಇಲ್ಲೆಲ್ಲ ಸ್ಟಾಲ್ಸ್ ಇತ್ತು ಆಗ. ಈಗ ನೋಡಿ, ಈಗ ನೋಡಿ ಎಷ್ಟುಂಟು. ಈಗ ಮೋದಿ ಬಂದ ಹಾಗೆ ಆಗ್ತಾ ಉಂಟು. ನಡ್ಕೊಂಡೆಲ್ಲ ಎಷ್ಟು ಸುಸ್ತಾಗಿದಪ್ಪ. ಇದು ನಾನು ಎಷ್ಟು ದಿವಸದಿಂದ ವ್ಲಾಗ್ ಮಾಡಲಿಲ್ಲಲ್ಲ, ಹಾಗೆ ಇವತ್ತು ಮಾಡು. ಮಳೆಗಾಲ ಅಲ್ಲ. ಗೈಸ್, ಡಿಮಾರ್ಟ್ ಬಂತು. ಚುಪ್ಪ ಜರ್ಬಾಟ್. ಇಲ್ಲಿ ನನ್ನ ಅಮ್ಮ ಎಷ್ಟು ನಗು. ಡಿಮಾರ್ಟ್ ಬಂತು, ನಾವು ಈಗ ಒಳಗಡೆ ಹೋಗ್ತೀವಿ. ಅಮ್ಮ, ಇವತ್ತಿದು ವ್ಲಾಗ್ ಇಷ್ಟೇ, ಇವತ್ತಿದು ಮಿನಿ ವ್ಲಾಗ್ ಇಷ್ಟೇ. So bye bye, take care, bye bye, love you all, tata.